ಭಾಳ ಖುಷಿ ಆಯ್ತು ಪಕ್ಕ ಕೂತ್ಕೊಂಡಿದ್ದ ಎಲ್ಲರಿಗೂ ಸ್ವಲ್ಪ ತಡ ಆಯ್ತು ಬರೋದಕ್ಕೆ ಬಿಕಾಸ್ ಮೈ ಟ್ರೀಟ್ಮೆಂಟ್ ಆನ್ ಶ್ರೇಯಸ್ ತುಂಬ ಚೆನ್ನಾಗಿದೆ ಟ್ರೈಲರ್ ಆ್ಯಂಡ್ ಪ್ರಕಾಶ್ ಹೇಳಿದಿರಿ ವೆರಿ ಗುಡ್ ಸರ್ ನನಗೆ ಆಫ್ಟರ್ ಲಾಂಗ್ ಅಮ್ಮ ಹೇಳಿದಾಗೆ ನಾರಾಯಣ್ ಸರ್ ಹೇಳಿದ್ರು ಆಫ್ಟರ್ ಲಾಂಗ್ ಟೈಮ್ ಐ ಲವ್ ಸ್ಟೋರಿ ಬಿಕಾಸ್ ರೆಪ್ಲಿಕಾಸ್ ಆಫ್ ಜಾನ್ ರಾಸ್ ಬರ್ತಾನೆ ಇದೆ ಈಗ ಸಟನ್ ಗ್ಯಾಂಗ್ಸ್ಟರ್ ಓರಿಯೆಂಟೆಡ್ ಅಂಡ್ ಥಿಂಗ್ಸ್ ಲೈಕ್ ದಟ್ ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದು ಎಲ್ಲರೂ ಮಾಡ್ತಾ ಇರ್ತಾರೆ ಬಟ್ ದ ವೇ ಟು ಕನ್ಸೀವ್ ಇಟ್ ಅಂಡ್ ಕನ್ವಿನ್ಸ್ ಅಸ್ ವೆರಿ ಡಿಫಿಕಲ್ಟ್ ಅಂಡ್ ಐ ಥಿಂಕ್ ಯು ಮೇಡ್ ಇಟ್ ಪಾಸಿಬಲ್ ಐ ವಿಜುಲ್ಸ್ ತುಂಬಾ ಇಷ್ಟ ಆಯಿತು ಅಂಡ್ ಟ್ರೈಲರ್ ಇಷ್ಟ ಆಯ್ತು ಇನ್ ದಟ್ ವಿಚ್ ಲಾಡ್ ಆಫ್ ಟ್ರೈಲರ್ಸ್ ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ ವೆರಿ ನೈಸ್ ಅಂಡ್ ಮಂಜು ಆಫ್ ಕೋರ್ಸ್ ನಮ್ಮ ಹುಡುಗ ತುಂಬಾ ಚೆನ್ನಾಗಿ ಕಾಣ್ತಾ ಇದಾರೆ ಸ್ಕ್ರೀನ್ ಮೇಲೆ ಆ್ಯಂಡ್ ದ ಕಾಂಬಿನೇಷನ್ ಲುಕ್ಸ್ ವೆರಿ ಗುಡ್ ಯು ಯು ಪುಲ್ಡ್ ಆಫ್ ಅ ಗ್ರೇಟ್ ಕೆಮಿಸ್ಟ್ರಿ ಬಿಟ್ವೀನ್ ದ ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡಿದಾಗ ನಾನು ನೋಟಿಸ್ ಮಾಡಿದ ಮಂಜು ಅವರು ತುಂಬಾ ನಾಚಕೊಳ್ತಾ ಇದ್ರು ಕುತ್ಕೊಂಡು ಅದ್ರ ಒಂದು ಶಾರ್ಟ್ ಇದೆ ಸರ್ ಹಿಂಗ್ ಬೆಳಿಂಗ್ ಹೋಗ್ತಾ ಇದ್ರೆ ಮಂಜು ತುಂಬಾ ಟೆನ್ಶನ್ ಆಗ್ತಾ ಇದೆ ಏ ಮಂಜು ಫೈನಲ್ ಆಗಿ ಮಗ ಅದನ್ನು ಪರದೇ ಮಾಡ್ತೀನಿ ಮಂಜು ಸರ್ ಫಸ್ಟ್ ಫಿಲ್ಮ್ ಅಲ್ಲ ಸರ್ ಇಂದು ಕನ್ನಡದಲ್ಲಿ ಸೆಕೆಂಡ್ ಸರ್ ಮಂಜು ಅವ್ರ ಬಗ್ಗೆ ನನಗೆ ನೆನ್ಪ ತುಪ್ಪ ಸರ್ ಸೊ ಬಟ್ ಅವ್ರು ಹೇಳಿದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ ಸರ್ಪ್ರೈಸಿಂಗ್ಲಿ ಫಾರ್ಟಿ ಏಟ್ ಫಿಲ್ಮ್ಸ್ ಕನ್ನಡ ಟೂ ಫಿಲ್ಮ್ಸ್ ಔಟ್ಸೈಡ್ ಮಾಡಿರೋದು ಬಟ್ ಫಿಫ್ಟಿ ಫಿಲ್ಮ್ಸ್ ಫ್ರಮ್ ಒನ್ ಪರ್ಟಿಕ್ಯುಲರ್ ಫರ್ಮ್ ಡೆಫಿನೆಟ್ ಇಸ್ ನೋಟ್ ಅ ಜೋಕ್ ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು ದೊಡ್ಡದಾಗಿರ್ಬೋದು ಅತಿ ದೊಡ್ಡದಾಗಿರ್ಬೋದು ಬಟ್ ಟೋಟಲ್ ಒಂದು ಐವತ್ತು ಸಿನಿಮಾ ಒಂದು ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದ್ರೆ ಮಂಜು ದಟ್ಸ್ ಅಂಗ್ ನನಗೆ ನಿಜವಾಗ್ ಗೊತ್ತಿರಲ್ಲಿ ವೆರಿ ಪ್ರೌಡ್ ಫೀಲ್ ಫಾರ್ ದಟ್ ಅದು ತುಂಬಾ ಚಿಕ್ಕ ಕೊಡುಗೆ ಅಲ್ವೇ ಅಲ್ಲೋರ್ಸ್ ಫಾರ್ಟಿ ಏಟ್ ಫಿಲ್ಮ್ ನಾನು ನಿಮಗೂ ಕೂಡ ಆಲ್ ದ ಬೆಸ್ಟ್ ಹೇಳ್ತಾ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಜೆಸ್ಟರ್ ನೀವು ಮಾಡಿದ ಇವತ್ತು ಐ ಐ ಡೋಂಟ್ ಥಿಂಕ್ ಒಬ್ಬ ತಂದೆಯಾಗ ಅವರಿಗೆ ಇನ್ನು ಏನು ಬೇಕಾಗಿರಲ್ಲ ಐ ಮೀನ್ ಈ ಸೌಂಡ್ ಲಾಟ್ But uh, he is the uh, he just wants to see you successful, sir. So I just wish you all the best, of course. Um uh, So I just wish all the best to all the newcomers, and uh, what more better blessing than Amma being here? So I wish you all the best, sir. Right. Entire team goes I'm very I'm very happy though, the trainers. very done and musically ತುಂಬಾ ಚೆನ್ನಾಗಿದೆ ಮೂರು ಸಾಂಗ್ ತುಂಬಾ ಚೆನ್ನಾಗಿದೆ ಅದರಲ್ಲಿ ಮೂರನೇ ಸಾಂಗ್ ಅಂತೂ ತುಂಬಾ ಚೆನ್ನಾಗಿದೆ ಯಾರು ಐಸೋ ಅኩል ಓಕೆ ಟ್ರಾವೆಲ್ ಹಿಯರ್ ಟು ಥ್ಯಾಂಕ್ ಯು ಅಂಡ್ ಆಫ್ ಕೋರ್ಸ್ I'm very very happy when we have friends of the day monju ಫೈನಲ್ ಆಗೇதோ ಒಂದು ವೈಶ್ವಿಕ ಕಾರಿಟ್ಟಿದಿರಿ ವಯಸ್ಸಿ ಕಾಲ ನೋಡ್ದಲ್ಲ ಮಂಜು ಆ ವಯಸ್ಸನ್ನ ಒಪ್ಕೊಳ್ಳಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಏನೋ ಮಿಸ್ಟೇಕ್ ಆಯ್ತು ಸ್ಟೇಜ್ ಮೇಲೆ ಚೆನ್ನಾಗಿ ಪ್ಯಾಚ್ ಅಪ್ ಮಾಡ್ಬಿಟ್ರು ಅದ್ರ ನಾನು ಸ್ವಲ್ಪ ಹೊಗಳಿ ಪಗಳಿ ಯಾಕೆ ಉಚ್ಚಾರ ಅಂತ ಹೇಳಿ ಚೆನ್ನಾಗಿ ಪ್ಯಾಚ್ ಅಪ್ ಮಾಡಿದ್ವಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ವಿಶ್ ಯು ಆಲ್ ದಿ ಬೆಸ್ಟ್ ಅಂಡ್ ಹ್ಯಾಪಿ ರಿಟರ್ನ್ಸ್ ಮಂಜು ಕೇಕ್ ತರಿಸ್ಬಿಡ್ತೇನೆ